ಬರಗಾಲ ನಾಡಿನಾಗಿದ್ದರೂ ಸಹಿತ ನಾವೇನು ಬಡವರು ಅನ್ನುವಂಥ ಸ್ಥಿತಿ ಯಾರೂ ಇಟ್ಕೊಂಡಿಲ್ಲ, ಚಲೋ ಕಾಯ್ಕೊಂಡಿಲ್ಲ. ಯಾಕಂದ್ರೆ ಕೊಡದ್ಲೆ ನೀರು ಹಾಕಿ ಆಗೋಲ್ದಕ್ಕ ದಾಳಿಂಬ ದ್ರಾಕ್ಷಿ ಬಿಡಬಾರ್ದು. ನಿಂಬಿ, ಅಥರ್ಗಾದ ನಿಂಬಿ ಉಳಿದ ರೈತರು ನಿಮ್ಮಿಂದ ಕಲಿಬೇಕು. ನಮ್ಮ ಯಶವಂತರಾಯ ಗೌಡರು ಚಿಗಜಿನ್ನಿಯವ್ರು ಆಗಲೇ ಹೇಳಿದರು, ನೀರಿಗಿಟ್ಟು ಬಂದೈತಿ, ಬರುವುದು ಅರ್ಯಾಗೈತಿ, ಉಳಿದದ್ದು ಬರ್ತೈತಿ. ಯಾಕಂದ್ರೆ ಸಿದ್ದೇಶ್ವರ ಅಪ್ಪಗಳು ರಾಜಕೀಯವಾಗಿ ಎಂದೂ ಒಂದು ಮಾತು ಮಾತಾಡಿದವರಲ್ಲ. ಆದ್ರೆ ಇವ್ರು ಯಾವಾಗ ಭೇಟಿ ಆಕಾರ ಅವಾಗ ನಮ್ಮ ಗೌಡನ ಬೇಕಾದಾಗ ಕೇಳ್ರಿ ನೀವು, ಏನು ನಡ್ದೈತಿ ನಿಮ್ಮದು? ಈ ಬಿಜಾಪುರ ಜಿಲ್ಲಾದ ಮಂದಿಗೆ ನೀವು ನೀರು ಕೊಡ್ರಿ, ನಿಮ್ಮನ್ನ ಊರಾಗ ನಿಂದಿರ್ಸ್ತಾರಂತಿದ್ರು. ನೀವೇನು ಕೇಳ್ತೀರ ಅದನ್ನ ಕೊಡ್ತಾರ ಅವರು, ಮೊದಲು ಅವ್ರಿಗೆ ನೀರು ಕೊಡ್ರಿ ಅಂತ ಅಪ್ಪಗಳಂತಿದ್ರು. ಇಷ್ಟ ಅಲ್ರಿ, ಬಿಜಾಪುರ ಜಿಲ್ಲೆಯ ಎಲ್ಲ ಪಕ್ಷದ ರಾಜನೀತಿಜ್ಞರನ್ನ ಕರೆಸಿ ಎಷ್ಟೋ ಸಾರಿ ಮೀಟಿಂಗ್ ಮಾಡ್ಯಾರ. ಉದ್ಯೋಗ ಕ್ಷೇತ್ರದಲ್ಲಿ ನೀವು ಏನು ಮಾಡ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನು ಮಾಡಬಹುದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಏನು ಮಾಡಬಹುದು, ಕೃಷಿ ಕ್ಷೇತ್ರದಲ್ಲಿ ಏನು ಮಾಡ್ಬೋದು, ನೀರಾವರಿಯೊಳಗೆ ಏನು ಮಾಡ್ಬೋದು, ಯುವಕರ ಮ್ಯಾಗ ಚಿಂತನ ಮಂಥನ ಮಾಡಿಸ್ಯಾರ. ಇನ್ನೊಂದು ಮಾತು ನಿಮಗೆ ಭಾಳ ಮಂದಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಈ ಆಲ್ಮಟ್ಟಿ ಡ್ಯಾಮು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಡಿಗಲ್ಲಿಟ್ಟಿದ್ರು. 30-35 ವರ್ಷ ಆದ್ರೂ ಒಟ್ಟ ಮುಗ್ಯಾಕ ತಯಾರಿರ್ಲಿಲ್ಲ. ನೀಲ್ಗುಂದು ಸ್ವಾಮಿ ಬುದ್ಧಿಯವ್ರ ಹತ್ರ ಬಂದರು. ಅಪ್ಪರ ಏನ್ ಮಾಡ್ಬೇಕ್ರಿ, ಇದು ಮುಗಿಯವಲ್ದು. ಬುದ್ಧಿಯವ್ರ ಮುಂದನ ನಿರ್ಣಯ ಆತು, ಅವ್ರ ಜಿಲ್ಲಾ ತುಂಬಾನು ಪದಯಾತ್ರೆ ಮಾಡ್ಬೇಕಂತ ಬುದ್ಧಿಯವರ ಪ್ರೇರಣೆ ಕೊಟ್ರವ್ರು. ಜಿಲ್ಲಾ ತುಂಬ ಪಾದಯಾತ್ರೆ ಮಾಡ್ರಿ, ಜಾಗೃತಿ ಮಾಡ್ರಿ ಮಾಡ್ಯಾರ. ಮುಂದೇನ್ ಮಾಡ್ಬೇಕ್ರಿ, ನಾವು ಉಪವಾಸ ಕುಂದಿರ್ಬೇಕಂತ ಮಾಡೀವಿ ಅಂದ್ರು. ಬುದ್ಧಿಯವ್ರಂದ್ರು, ಕುಂತ್ರಿ ಅಂದ್ರೆ ಏಳಂಗಿದ್ರಂದ್ರೆ ಕುಂದ್ರಾಕ್ ಹೋಗ್ಬ್ಯಾಡ್ರಿ ಅಂತಂದ್ರು. ನಾ ಏನ ಭಾಳ ಸಣ್ಣವಿದ್ದೆ ಅವಾಗ, 22-23 ವರ್ಷ ವಯಸ್ಸಿತ್ತಂದವಾಗ. ಅದೇ ಮಠಕ್ಕಾಗಿದ್ ನಾನು, ಬುದ್ಧಿಯವ್ರ ಹತ್ರ ಓದಾಕಿದ್ದೀವಿ. ಎದ್ದು ಹೋಗೋರಿದ್ರೆ ಅಂದ್ರೆ ಕುಂದ್ರಾಕ್ ಹೋಗ್ಬ್ಯಾಡ್ರಿ ಅಂತಂದ್ರು. ಆಯ್ತ್ರಿ ಬುದ್ಧಿ ಅಂದ್ರು. ಗಾಂಧಿ ಚೌಕ್ನ್ಯಾಗ ಉಪವಾಸ ಸತ್ಯಾಗ್ರಹ ಕೂಡ್ಬೇಕಂತ ನಿರ್ಣಯ ಆತು. ಆದ ಕೂಡಲೇ ನಮ್ಮನ್ನೆಲ್ಲ ಬುದ್ಧಿಯವರು ನಮಗೇನೂ ತಿಳಿತಿದ್ದಿಲ್ಲ ಅದ್ರಂದು. ಹೋಗ್ರಿ ಎಲ್ಲರೂ ಹೋಗ್ರಿ, ಅಲ್ಲಿ ಕುಂದ್ರ ಹೋಗ್ರಿ ಅಂದ್ರು. ಹೋಗ್ರಿ ಅನ್ನೋಣ ಬಂದು ಕೂತೀವ್ರಪ್ಪ, ಎದಕ್ಕೆ ಕುಂದ್ರದು ಏನು ಕುಂದ್ರದು ಅಲ್ಲಿ ಬಂದಿಂದ ಗೊತ್ತಾತು ಭಾಳ. ಅದು ಆ ಕಡೆ ಈ ಕಡೆ ಎಲ್ಲರಿಗೂ ಗೊತ್ತಾತು, ಅಪ್ಪಗಳ ಹೇಳಿಸಿ ಕುಂದ್ರಸ್ಯಾರ ಕೂಡ್ಸಾಕ್ ಹತ್ಯಾರ ಅಂತ. ಆದ್ರೆ ಇವ್ರಿಗೆ ಈ ಪೇಪರ್ ಮಂದಿಗೆ ಗೊತ್ತಿದ್ದಿಲ್ಲ.
ನಾವು ಹೋಗಿ ಕುಂತೀವಿ ಅಲ್ಲಿ 100, 150, 200 ಮಂದಿ ಸ್ವಾಮಿಗಳು ಹೋಗಿ ಕುಂತೀವಿ ಅಲ್ಲಿ. ಅಲ್ಲಿಂದ ದಿನಾ ಮಂದಿ ಮಾತಾಡ್ಸಕ್ಕೆ ಬರಾಕತ್ತಿದ್ರು. ನಾವು ಉಪವಾಸ ಕೂತೀವಲ್ಲ, ಮಂದಿ ಹಲಿಗೆ ಮೇಳ ತಗೊಂಡು ಬ್ಯಾಂಡ್ಸ ಇವು ಏನು ಕರಡಿ ಮಜ್ಲ ತಗೊಂಡು ಉದ್ಕೋತ ಬಾರಿಸ್ಕೋತ ದಿನಾ 10-10 ಸಾವಿರ ಮಂದಿ ಭೇಟಿ ಆಗಾಕತ್ತಿದ್ರು. 5 ದಿವಸ ಆತು, 6 ದಿವಸ ಆತು, 7 ದಿವಸ ಆತು, ದಿನಾ ರಾತ್ರಿ ಅಪ್ಪಗಳು ಫೋನ್ ಮಾಡಿ ಕೇಳ್ತಿದ್ರು ನಮ್ಮನ್ನು, ಏನೇನಾತು ಇವತ್ತ ಅಂತ. ಹಿಂಗೆ ಹಿಂಗೆ ಆತ್ರಿ ಅಪ್ಪವ್ರ ಅಂತ ಹೇಳ್ತಿದ್ದೀವಿ. ಹಾಂ ಆಯ್ತು, ಭಾಳ ಚಲೋ ಆಗೈತಿ, ಚಲೋ ಆಕೈತಿ, ಕೂಡ್ರಿ. ನಾವು ಊಟನ ಮಾಡಿಲ್ರಿ ಅಂತ. ನಾವು ಭಾಳ ಮಂದಿ ಇದ್ದಿದ್ದು, ನಾವು ಕುಂತವ್ರೆಲ್ಲ 200 ಮಂದಿ ಕೂತಿದ್ದೀವಿ. ಉಳ್ದವ್ರು ಸಂಜೆ ಮುಂದೆ ಬಂದು ಸರ್ಕಾರಿ ಡಾಕ್ಟ್ರುಗಳು ತೂಕ ಮಾಡಿ BP ನೋಡ್ತಿದ್ರು. ಎಲ್ಲರೂ ಇನ್ನೂ ದಿನದಕ್ಕಿಂತ ಅರ್ಧ ಕಿಲೋ ಹೆಚ್ಚ ಇರ್ತಿತ್ತು. ಉಪವಾಸಕರ ಕೂತಿವತ್ತಾರ ಸ್ವಾಮಿಗಳು, ತೂಕ ಅರ್ಧ ಅರ್ಧ ಕಿಲೋ ಹೆಚ್ಚನ ಬರ್ಲಕತ್ತಲ್ಲ. ಯಾಕಂದ್ರೆ ಎಲ್ಲಿ ಓಡಾಟನೇ ಇರಲಿಲ್ಲ. ಬರೇ ಮುಂಜಾನೆ ಕೆಲವು ಮಂದಿ ಭಕ್ತರ ಮನೆಗೆ ಹೋಗಿ ಸ್ನಾನ ಪೂಜಾ ಅಂತೇನು ಮಾಡ್ಕೋತ ಬರ್ತಿದ್ರು, ಅದ್ರಾಗ ದಿವ್ಸದ್ದೆಲ್ಲ ಹಾಕೊಂಡ ಬರ್ತಿದ್ರು. ನಾಷ್ಟ ಅಂಥೇಳಿ ಒಂದಿಷ್ಟು ಒಂದು ತೆಂಗಿನಕಾಯಿಟು ಉಪ್ಪಿಟ್ಟ, ಅದು ಏನು ಬಹಳ ತಗೋತಿದ್ದಿಲ್ಲ. ತೆಂಗಿನಕಾಯಿ ಉಪ್ಪಿಟ್ಟು ಒಂದು ಸಣ್ಣ ಒಂದು ಇಷ್ಟಿಷ್ಟು ಗ್ಲಾಸ್ಲೆ ಒಂದು ಗ್ಲಾಸ್ 2 ಗ್ಲಾಸ್ ಹಾಲು ತೊಗೊಂಡು ಬಂದ್ರೆ ಮರುದಿವ್ಸ ಮುಂಜಾನೆ ತನಕ ಕೆಲಸ ನಡೀತಿತ್ತು. ನಾವೊಂದು 5 ಮಂದಿ ಒಟ್ಟ ಏನೂ ತಗೋತಿದ್ದಿಲ್ಲ. ಅದ್ರಾಗ ನಮ್ಮೊಳಗೆ ಕೆಲವು ಮಂದಿ ಗುಳಿಗೆ ತಗೊಳ್ಳೋರಿದ್ರು. ಮತ್ತು ಬರ್ಯಾಕೆ ಹೋಗ್ಬೇಡ್ರ, ಎಲ್ಲಿನ ಸುಮ್ಮನೆ ಹೇಳಾಕತ್ತೀನಿ ನಿಮ್ಗೆ. ಅವು ಎಲ್ಲೆಲ್ಲಿಂದ ವಿಟಮಿನ್ ಗುಳಿಗೆ ತಂದಿದ್ರು ಅವನು ತಗೊಳ್ಳೋರಿದ್ರು. ನಾವೊಂದು 4-5 ಮಂದಿ ಒಟ್ಟ ಏನೂ ತಗೋತಿದ್ದಿಲ್ಲ. ಅವ್ರು ಏನಂದ್ರೆ ನನಗೆ, ಇವರ ಒಂದು 4-5 ಮಂದಿ ಯಾಕೆ ಸೊರಗಾಕ ಹತ್ಯಾರ ಹಿಂಗೆ ಅನ್ಕೋತ ಅನ್ಕೋತ್ರಿ ನಮ್ಮ BPನೂ ಹೆಚ್ಚು ಕಡಿಮೆ ಆಗಾಕತ್ತಿದ್ದು. ಮತ್ತು ಸಂಜೆ ಮುಂದೆ ಯಾವಾಗ ಫೋನ್ ಮಾಡಿದ ಕೂಡಲೇ ಏನ್ಯಾಕೆ ಆಗೋಲ್ದಕ್ಕೆ ನೀವು ಹೇಳಕ್ಕೆ ಹೋಗ್ಬೇಡ್ರಿ, ಇವ್ರದೊಂದು ನಮ್ಗೆ ಅಪ್ಪಗಳದೊಂದು. 9ನೇ ದಿವ್ಸಕ್ಕೆ ಬಂತು, ಯಾರ ತಲೆಯಾಗ ದುರ್ಬುದ್ಧಿ ಹುಟ್ಟುತ್ತೋ ಏನೋ, ಮುಖ್ಯಮಂತ್ರಿ ಶವಯಾತ್ರೆ ತೆಗೀನಂತ ತಿಳ್ಕೊಂಡು ಹೋದ್ರಪ್ಪ ದುಷ್ಟರು, ಏನು ಮಾಡೋದು. ಹಿಂಗೆ ಹೋಗಿ ತಿರುಗಾಡಿ ಸಿದ್ದೇಶ್ವರ ಗುಡಿಗೆ ಹೊಳ್ಳಿ ಬಂದರು. ನಾ ಅಲ್ಲೇ ಸ್ಟೇಜಿನ ಮ್ಯಾಗ ನಿಂತಿದ್ದೀವಿ. ನಮ್ಮ ಮಗ್ಲ DC ಅವರು ಇದ್ದರು, ಇವರು SP ಅವರು ಇದ್ದರು, DYSP ಇದ್ದರು, ಪೊಲೀಸರು ಇದ್ದರು, ಎಲ್ಲರೂ ಇದ್ದರು. ಕೆಲವು ಮಂದಿ ಪೊಲೀಸರು ಪಟ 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 ಬ್ಯಾಂಡೇಜ್ ಕಟ್ಕೊಳಕ್ಕೆ ಶುರು ಮಾಡಿದರು. ಯಾರು ಖಾಲಿ ಕಟ್ಕೋತಿದ್ರು, ಯಾರು ತಲೆಗೆ ಅಲ್ಲಿ ಏನೂ ಆಗಿಲ್ಲ, ಇವ್ರು ಯಾಕೆ ಕಟ್ಕೊಳಕತ್ತಾರ ಅಂತ ನಾ ಅನ್ನಕತ್ತಿದ್ದೆ. ಏ ನಮಗೇನು ತಿಳಿದಲ್ಲ ಬಿಡ್ರಿ, ಸುಮ್ ಕುಂದ್ರಿ ಅಂದ್ರು. ಅಂದ ಕೂಡಲೇ ದಡಗ್ಗನೆ ಎಲ್ಲಿಂದನೋ ಒಂದ್ 2 ಕಲ್ಲು ಬಂದೂರಪ್ಪ. ಬಿದ್ದ ಕೂಡಲೇ ಲಾಠಿ ಚಾರ್ಜ್ ಅಂದ್ಬಿಟ್ರು, ಹಾಕಿ ಹಾಕೊಂಡು ಬಡ್ಯಾಕ ಶುರು ಮಾಡಿ. 10 ನಿಮಿಷನಾಗ್ರಿ ನಿಮ್ಗೆ ಹೇಳ್ತೀನಿ, ಅಲ್ಲಿ ಒಂದು 50,000 ಮಂದಿ ಇತ್ತು, ಎಲ್ಲ ಖಲಾಸ್ ಕಳಿಸ್ಬಿಟ್ರು. ಸ್ವಾಮಿಗಳನ್ನ ಮುಂದೆ ತಂದು ವ್ಯಾನ್ಗಳು ಹಚ್ಚಿದ್ರು. ಸ್ವಾಮಿಗಳನ್ನ ಹಿಂದೆ ಕುಂದರಿ ನಿಮ್ಮ ಮಠದಾಗ ಒಯ್ದು ಬಿಟ್ಟು ಬರ್ತೀವಿ ಅಂದರು. ಇರ್ಲಿಲ್ಲ ಅಂದ್ರೆ ನೀವು ನೋಡಿ ಒಳಗೆ ಜೈಲ್ನಾಗ ಹಾಕ್ತೀವಿ ನೋಡು ಅನ್ನೋಣ. ನಮ್ಮ ಮಂದಿ ಭಾಳ ಮಂದಿ ಮಠದಾಗ ಬಿಟ್ಟು ಬರ್ತೀವಿ, ಹೋಗ್ತೀವಿ ನಾವು, ಹೋಗೇ ಬಿಡ್ತು.
ನಾವೊಂದು ಮಾಡ್ರ ಒಂದು 4-5 ಮಂದಿ ನಮ್ಗೆ, ಯಾಕಂದ್ರೆ ನಮ್ಮ ಹೈಕಮಾಂಡ್ ಆದೇಶ ಬರ್ತಾನೆ ಹೇಳಕ್ ಬರಂಗಿಲ್ಲಲ್ಲ, ನೀ ಎಲ್ಲಿ ಬೇಕಾದಲ್ಲಿ ಒಯ್ದು ಹಾಕ್ರಿ ನಾವು ಹೇಳೋದಿಲ್ಲ ತಂದೀವಿ. ಹಿಂದ ಮುಂದ ಈ ವ್ಯಾನ್ಗಳು ನಿಂದ್ರಿಸಿ ನಮಗೆ ಯಾರೂ ಕಾಣಬಾರ್ದು, ಮಂದಿಗೆ ಯಾರು ನಾವು ಕಾಣಬಾರ್ದು, ಹಂಗೆ ಮಾಡಿದ್ರಪ್ಪ ಇವರೆಲ್ಲ ಬಂದೋಬಸ್ತ್ ಮಾಡಿದ್ರು. ಪೊಲೀಸ್ ಈ ಕಡೆ ಏನದಾರಲ್ಲ ಅವರು ಬಂದೋಬಸ್ತ್ ಮಾಡಿ, ಇವರಲ್ಪ ಇವರು ಪೂರ್ವಜರು ಮಾಡಿದ್ರು ಬಂದೋಬಸ್ತ್. ಮಾಡಿದ ಕೂಡಲೇ ರಾತ್ರೆಲ್ಲ ನಾವ 4-5 ಮಂದಿ ಯಾರೂ ಇರಲಿಲ್ಲ. ಅವ್ನು ನೀಲ್ಗುಂದ್ ಸ್ವಾಮಿಯವರು ಸಹಿತ ಎಲ್ಲೋ ಹೋದ್ರು, ಹೋಗಿ ಬಂದ್ರು ಅವ್ರು. ಹಾಂ, ಬಂಗಾರಪ್ಪನವ್ರು ಚೀಫ್ ಮಿನಿಸ್ಟರ್ ಇದ್ರು, ಅಧಿವೇಶನ ನಡೆದಿತ್ತು. ಏನು ಮಾಡಿದ್ರು, 5 ಮಂದಿ ಏಳಲ್ರಿ ಅಂತ ತಿಳ್ಕೊಂಡು ಅವ್ರು ರಿಪೋರ್ಟ್ ಮಾಡಿದ್ರು. ಅವ್ರಿಗೇನು ಗೊತ್ತು, ಅವ್ರು ಸ್ಕ್ರೂ ಟೈಟ್ ಎಲ್ಲಿಂದ ಆಗ್ಯಾವು, ಯಾರು ಟೈಟ್ ಮಾಡ್ಯಾರ, ಯಾರು ಯಾವಾಗ ಬಿಸ್ತಾರೆ, ಅವ್ರು ಬಿಚ್ಚುತನ ಇವು ಹೇಳೋದಿಲ್ಲಲ್ಲ. ಕಡಿಗೆ ಆ ಕಡೆಯಿಂದ ಮೆಸೇಜ್ ಬಂತು, ಅವ್ರನ್ನ ಮಾತುಕತೆಗೆ ಬೆಂಗಳೂರಿಗೆ ಕರ್ಕೊಂಡು ಬರ್ರಿ ಅತ್ತ. ನಡ್ರಿ ಹೋಗು ನಂದೀವಿ ನಾವು. ನಾವು 4-5 ಮಂದಿ ಸ್ವಾಮಿಗಳು, ನೀಲ್ಗುಂದ್ ಸ್ವಾಮಿಗಳು, ನಾನು, ನಮ್ಮ ಸಂಗಮ ದೇವರು, ಮೂರು ನಮ್ಮ ಮನಗುಳಿ ಯರ್ನಾಳ ದಯಾನಂದ ಸ್ವಾಮಿಗಳು ಅವರೊಬ್ಬರು, ಇನ್ನೊಬ್ರು ನಮ್ಮ ಬಾಬಲೇಶ್ವರ ಸ್ವಾಮಿಗಳು ಯಾರೋ ಇದ್ರು. ಒಂದು 5-6 ಮಂದಿ ಹೋದಿವಿ. ಹೋಗಿ ವಿಧಾನಸೌಧದೊಳಗೆ ಬಂಗಾರಪ್ಪನವ್ರ ಜೊತೆ ಮಾತುಕತೆ ಶುರುವಾತು. ನಮ್ದು ಒಂದೇ ಡಿಮಾಂಡ್ ಇತ್ತು, ನಮಗೆ ಕಲಿಸಿದ್ರ ಅದನ್ನ, ಗ್ಯಾಮನ್ ಇಂಡಿಯಾ ಕೆಲಸ ಕೊಡುತನ ಹೇಳಂಗಿಲ್ಲನ್ರಿ ನೀವು. ಅವ್ರಿಗೊಂದು ವೇಳೆ ಮಾತು ಕೊಟ್ರಿ ಅಂತಂದ್ರೆ ಅವ್ರ ಕೈಲೇ ರೊಕ್ಕ ಹಾಕಿ ಆಗೋಲ್ದಕ್ಕ ಕಟ್ ಹಿಂದಗಡೆ ವಸೂಲು ಮಾಡ್ತಾರೆ, ಡ್ಯಾಮ್ ಪೂರ ಆಕೈತಿ ಅಂತ ಹೇಳಿದ್ರು ನಮಗೆ. ಬುದ್ಧಿಯವರೇ ಹೇಳಿದ್ರು, ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ನೀವು ಇಟ್ಟ ಅನ್ನೋದು ಯಾರು ಏನು ಕೇಳಿದ್ರು ಅತ್ತ. ನಾವಂದಿವಿ, ನೀವು ಸರ್ಕಾರದವ್ರು ಗ್ಯಾಮನ್ ಇಂಡಿಯಾ ಕೆಲಸ ಕೊಡ್ತೀವಿ, ಇಷ್ಟು ದಿನದಾಗ ಮುಗಿಸ್ತೀವಂತ ನೀವು ಅಧಿವೇಶನದೊಳಗೆ ಡಿಕ್ಲೇರರ ಮಾಡ್ರಿ ಒಂದು, ಇರ್ಲಿಕ್ಕೆ ಬರ್ದಾರ ಕೊಡ್ರಿ ಒಂದು. ನಾವು ಈಗಿಂದ ಈಗ ಡಿಕ್ಲೇರ್ ಮಾಡ್ತೀವಿ ಅಂತ ಹೋಗಿ ಅಧಿವೇಶನದಾಗ ಡಿಕ್ಲೇರ್ ಮಾಡಿದ್ರು. ನಾವು ಮನೆಗೆ ಬಂದು ಊಟ ಮಾಡಿದೀವಿ. ನಾ ಯಾಕೆ ಮಾತು ಇಷ್ಟು ವರ್ಷದ ನಂತರ ಹೇಳಾಕತ್ತೀನಿ ಅಂದ್ರೆ, ಇದಕ್ಕೆ ಯಾರ ಪ್ರೇರಣೆ ಇತ್ತಂತಂದ್ರೆ ಅಪ್ಪಗಳ ಪ್ರೇರಣೆ. ಜಿಲ್ಲೆ ರೈತರ ಬಗ್ಗೆ ಅಪ್ಪಗಳಿಗೆ ವಿಪರೀತ ಕಾಳಜಿ. ಈ ಬಿಜಾಪುರ ಮಂದಿ ಬರಗಾಲದಾಗ ಪ್ರೈಮ್ ಮಿನಿಸ್ಟರ್ನ ಬಂಗಾರಲ ತೂಕ ಮಾಡಿ ಕಳಿಸ್ಯಾರ, ಆದ್ರೆ ಇವ್ರ ತೂಕನ ಯಾರಿಗೆ ಗೊತ್ತಾಗೋಲ್ದಲ್ಲ ಅಂತ ಅಪ್ಪಗಳು 10 ಸಾರಿ ಅಂದ್ರ ನಮ್ಗೆ. 72ರ ಬರಗಾಲದಾಗ ಪ್ರೈಮ್ ಮಿನಿಸ್ಟರ್ನ ಬಂಗಾರಲೇ ತೂಕ ಮಾಡಿದ ಕಳಿಸಿದ ಮಂದಿದು. ಆದ್ರೆ ಈ ಮಂದಿ ಭಾವನೆ, ಈ ಮಂದಿ ತೂಕ ಯಾರಿಗೆ ಗೊತ್ತಾಗೋಲ್ದಲ್ಲ, ಯಾರಿಗೆ ಕಾಳಜಿ ಇಲ್ಲೇನು ಇವ್ರಿಗೆ, ಹೆಂಗಿದು ಹಿಂಗಾದ್ರ ಅಂತ ಅಪ್ಪಗಳು ಯಾವಾಗಲೂ ಖಾಸಗಿಯಾಗಿ ನಮ್ಗೆ ಅಂತಿದ್ರು. ಆಮ್ಯಾಗ ಇವ್ರಿಗೆ ಬೆನ್ನು ಹತ್ತಿದ್ರು, ಯಾರು ಭೇಟಿ ಆದ್ರ ನಾನು ಇವ್ರಿಗೆ ಬೆನ್ನು ಹತ್ತವ್ರು, ನೀರು ಏನು ಮಾಡಿದ್ರಿ, ಏನು ಮಾಡಿದ್ರಿ, ಏನು ಮಾಡಿದ್ರಿ.
ಇದೇ ದೃಷ್ಟಿಯಿಂದಲ್ಲ, ನಮಗೆ ಯಾವಾಗಲೂ ಹೇಳ್ತಿದ್ರು, ಇವು ಪ್ರವಚನ ಕೀರ್ತನ ನಿಮ್ಮ ನಡೀತಾವು, ಅವಕ್ಕೇನು ಕೊರತಿಲ್ಲ. ಬಿಜಾಪುರ ನಾಡಿನಾಗ ಸ್ವಾಮಿಗಳಿಗೂ ಕೊರತೆ. ಒಂದು ಕಾಲು ಹಿಂಗಿತ್ತಲ್ಲ ಬಿಜಾಪುರದಾಗ, ಅಖಂಡ ಕರ್ನಾಟಕದಾಗ ಎಷ್ಟು ಮಠ ಅದಾವ ಅದ್ರಾಗ 70% ಮಠಾಧಿಪತಿಗಳು ಅಖಂಡ ಬಿಜಾಪುರ ಜಿಲ್ಲೆ ಸ್ವಾಮಿಗಳಿದ್ರು. ಅಷ್ಟು ಸ್ವಾಮಿಗಳನ್ನು ಕೊಟ್ಟಂಥ ಜಿಲ್ಲೆ ಇದು. ಒಟ್ಟ 70% ಮಠಗಳಿಗೆ ಬರೇ ಅಖಂಡ ಬಿಜಾಪುರ ಜಿಲ್ಲಾದವರ ಸ್ವಾಮಿಗಳು. ಈ ಮಣ್ಣಿನ ಗುಣಧರ್ಮನ ಹಂಗೈತಿ. ಯಾವ್ಯಾವ ಜಿಲ್ಲೆ ಎದಕ್ಕೆ ಎದಕ್ಕೆ ಫೇಮಸ್ ಅಂತ ಇಲ್ಲಿ ಮಠಾಧಿಪತಿ ಪ್ರೊಡಕ್ಷನ್ ಫೇಮಸ್ ಇದು. ಇಲ್ಲಿ ಏನು ಪ್ರೊಡಕ್ಷನ್ ಆಕೈತೆ ಅಂದ್ರೆ ಮಠಾಧಿಪತಿಗಳ ಪ್ರೊಡಕ್ಷನ್ ಆಗ್ತಿದ್ರು. ಅಲ್ಲಿ ದಕ್ಷಿಣದಾಗ ಮಠ ಇದ್ರೂ ಸಹಿತ ಆ ಮಠಕ್ಕೆ ಮಠಾಧಿಪತಿಗಳು ಬಿಜಾಪುರದವ್ರು. ಅಪ್ಪಗಳು ಇಷ್ಟು ಕಾಳಜಿ ಉಳ್ಳವರಾಗಿದ್ದರು. ಮತ್ತು ಸ್ವಲ್ಪ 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 ನೀರು ಬರಕ್ಕೆ ಹತ್ತಿದ್ದನ್ನು ನೋಡಿ ಬಹಳ ಖುಷಿ ಪಟ್ಟಿದ್ರು. ಯಶವಂತರಾಯಗೌಡ್ರೇ ಇರಲಿ, ಜಿಗಜಿನ್ನಿಯವರೇ ಇರಲಿ, ನಮ್ಮ MB ಪಾಟೀಲ್ರೇ ಇರಲಿ, ಅಥವಾ ಅನ್ಯ MLAಗಳು, ಬಸನಗೌಡ ಯಾರೇ ಇರಲಿ, ಇತ್ತೀಚೆಗೆ ಪ್ರಯತ್ನ ಮಾಡಿ ನೀರು ತರ್ತಾ ಇರೋದನ್ನ ನೋಡಿ ಭಾಳ ಸಂತೋಷ ಪಟ್ಟಿದ್ರು. ಆದರೂ ಇಷ್ಟೇ ಅಲ್ಲ, ಇಡೀ ಜಿಲ್ಲಾಕ್ಕೆ ಬರ್ಬೇಕು ನೀರು. ಯಾಕೋ ಏನು ಬುದ್ಧಿಯವ್ರು ಎಲ್ಲರಿಗೂ ಬರಲಿ ಅಂತಿದ್ರು. ಬರಬೇಕು, ನಮ್ಮ ರೈತರು ನೀರು ಕೊಟ್ಟರೆ ಸಾಕು, ಅವ್ರು ಏನು ಬೇಡಿದ್ದನ್ನು ಕೊಡ್ತಾರೆ ಮಂದಿಗೆ, ಅಷ್ಟು ಸಂಪತ್ತುಳ್ಳವ್ರು ಆಗ್ತಾರ ಅಂತ ಅವ್ರು ಅಂತಿದ್ರು. ಅದ್ರ ಜೊತೆ ಜೊತೆಗೆ ನಮಗೆ ಹೇಳ್ತಿದ್ರು, ಅವ್ರು ನೀರು ಕೊಡೋರು ನೀರು ತರೋಲ್ರಕ್ಕ, ನೀವು ಒಂದು ಜರ ಕೃಷಿ ಮ್ಯಾಗ ಒತ್ತು ಕೊಡ್ತ ಬರ್ರಿ ಅಂತ ನಮಗೆ ಹೇಳ್ತಿದ್ರು. ನೀವು ಸ್ವಂತ ಮಾಡ್ಬೇಕು, ಪ್ರಯೋಗ ಮಾಡ್ಬೇಕು ನಿಮ್ಮ ಮಠದ ಹೊಲದಾಗ ಮಾಡಿ ಯಶಸ್ವಿ ಪ್ರಯೋಗಗಳನ್ನು ಮಾಡಿ ರೈತರಿಗೆ ನೀವು ತಿಳಿಸ್ಬೇಕು ಅಂತ ನಮಗೆ ಖಾಸಿಯಾಗಿದ್ದಾಗ ಹೇಳ್ತಿದ್ರು. ಆದ್ರೆ ಸಿದ್ದೇಶ್ವರ ಅಪ್ಪಗಳ ಇವನ್ನೆಲ್ಲ ಮಾಡಿಸ್ತಾರ ಅಂತ ಯಾರಿಗೂ ಗೊತ್ತಿಲ್ಲ.